ಗುಡಿಬಂಡೆಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರು ಡಾಕ್ಟರ್ BR Ambedkar ಹಾಗೂ ಮಹಾತ್ಮ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ನಂತರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಗಣ್ಯರು ನೆರವೇರಿಸಿದರು. ಈ ಸಮಯದಲ್ಲಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಡಾಕ್ಟರ್ BR Ambedkar ನೇತೃತ್ವದಲ್ಲಿ ರಚನೆಯಾದ ನಮ್ಮ ದೇಶದ ಸಂವಿಧಾನ ಶ್ರೇಷ್ಠವಾದುದು. ಅದರ ಆಶಯವನ್ನು ಪಾಲಿಸಲು ನಾವು ಶ್ರಮಿಸಬೇಕಾಗಿದೆ ಎಂದು ತಿಳಿಸಿದರು.
ದಿವಸ ಒಂದು ಖಗೋಳ ಶಾಸ್ತ್ರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ನೋಡಿರ್ತೀರ ನೀವೆಲ್ಲ. ಟಿವಿಯಲ್ಲಿ ನೋಡಿರ್ಬೋದು ಅಥವಾ ಇದರಲ್ಲಿ ನೋಡಿರ್ಬೋದು. ಸಪ್ತ ಋಷಿಗಳು ಒಂದು ಅಲೈನ್ಮೆಂಟಲ್ಲಿ ಇದ್ದಾರೆ, ಈಗಲೂ ಸಹಿತ ಇದ್ದಾರೆ. ಸೊ ಆ ರೀತಿಯಾಗಿ ಒಂದು ಸಪ್ತ ಋಷಿಗಳ ಒಂದು ಕಾನ್ಸ್ಟಿಟ್ಯೂಷನನ್ನು ತಯಾರು ಮಾಡಿ, ನಮಗೆ ಆಗಿರ್ತಕ್ಕಂಥ ಒಂದು ಕಾನ್ಸ್ಟಿಟ್ಯೂಷನನ್ನು ತಯಾರು ಮಾಡಿ ಅದನ್ನು ಚಾಲನೆಗೆ ತಂದುಕೊಟ್ಟಿರ್ತಕ್ಕಂಥ ದಿನ ಇದು 26ನೇ ತಾರೀಕು ಜನವರಿ 1950ನೇ ಇಸ್ವಿಯಲ್ಲಿ. ನಿಮಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಸಹಿತ ಸಾಕಾಗೋದಿಲ್ಲ. ಯಾಕೆಂದರೆ ಇಡೀ ವಿಶ್ವದಲ್ಲೇ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ತಯಾರು ಮಾಡಿರ್ತಕ್ಕಂಥ.
ನಂತರ ಆರೋಗ್ಯ ರಕ್ಷಾ ಸಮಿತಿಯ ನಿರ್ದೇಶಕ ಕೃಷ್ಣೇಗೌಡ ಮಾತನಾಡಿ, ಟೀಕೆ ಟಿಪ್ಪಣಿಗಳಿಗೆ ಸ್ಪಂದಿಸಿ ನಮ್ಮ ತಪ್ಪುಗಳನ್ನು ಸರಿಪಡಿಸಿಕೊಂಡು ಏಳಿಗೆಯತ್ತ ನಾವು ಮುನ್ನುಗ್ಗಬೇಕಾಗಿದೆ ಎಂದು ತಿಳಿಸಿದರು.
ಒಂದು ಆಂತರಿಕ ವಿಚಾರವನ್ನು ನಮ್ಮ ಡಾಕ್ಟರ್ ನರಸಿಂಹಮೂರ್ತಿಯವರು ಪ್ರಸ್ತಾಪ ಮಾಡಿ ಇಂಗ್ಲೀಷಲ್ಲಿ ಒಂದು ಕತೆ ಹೇಳ್ತಾರೆ, "More powerful, more enemies; less powerful, less enemies." Karnataka ರಾಜ್ಯದಲ್ಲಿ ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಅಥವಾ ಸ್ವಚ್ಛತೆ ಎಲ್ಲದರಲ್ಲೂ ಕೂಡ ಮುಂದೆ ಇದೆ ಅನ್ನುವಂಥದ್ದನ್ನ ನಾವು ಸಾರ್ವಜನಿಕರಲ್ಲಿ ನಾವು ಕೇಳ್ಪಡ್ತಾ ಇದ್ದೇವೆ. ಪತ್ರಕರ್ತರು ಇದ್ದಾರೆ.
ಅದನ್ನ ಯಾರೋ ಒಬ್ರು ತಿರಸ್ಕಾರ ಮಾಡುವುದಕ್ಕೆ ಒಂದು ಹೊಂಚು ಹಾಕ್ಕೊಂಡ್ರೆ ಅದಕ್ಕೆ ನಾವು ಎದುರುವ ಅಗತ್ಯವೂ ಕೂಡ ಇಲ್ಲ. ನಾವೆಲ್ಲ ಕೂಡ ನಿಮ್ಮೊಟ್ಟಿಗಿದ್ದೀವಿ. ಇದರಲ್ಲಿ ಯಾರ್ದು ದುರುದ್ದೇಶ ಬೇಡ. ಈಗ ಪ್ರಾಣ ಹೋದಾಗ ಕಾತ್ಕೊಂಡಿರೋಕ್ಕಾಗುತ್ತೆ ರೀ? ಕರೆಂಟ್ ಹೋದಾಗ ನಾವು ಅದಕ್ಕೆ ಯಾರು ಹೊಣೆ? ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಸ್ಪಿಟ್ಲನ್ನು ಮೇರು ವ್ಯಕ್ತಿತ್ವಕ್ಕೆ ತೆಗೆದುಕೊಂಡು ಹೋಗಬೇಕು. ಪತ್ರಕರ್ತರಾಗಲಿ, ಕೃಷ್ಣೇಗೌಡರಾಗಲಿ, ಡಾಕ್ಟರ್ ಪ್ರದೀಪ್, ಮೇಲ್ಗಡೆಯಿಂದ ಯಾರೂ ಇಳಿದು ಬಂದಿಲ್ಲ. ಈ ಟೀಕೆ ಟಿಪ್ಪಣಿಗಳನ್ನು ಎದುರಿಸುವಂಥ ಶಕ್ತಿ ನಮಗೆ ಇದೆ. ಕ್ರಿಯಾಶೀಲ ಶಾಸಕರಿದ್ದಾರೆ. ಅದಕ್ಕೆ ಡಾಕ್ಟರ್ ಪ್ರದೀಪ್ ಅವರು ನಾವು ಹೇಳ್ತಾ ಇದ್ದೀವಿ, ಧೈರ್ಯ ತಗೊಳ್ಳಿ, ಎದುರುವಂಥ ಒಂದು ಅವಶ್ಯಕತೆ ಇಲ್ಲ.
ಈ ಸಮಯದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಡೇಹಳ್ಳಿ ಆದಿರೆಡ್ಡಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್, ಆರೋಗ್ಯ ರಕ್ಷಾ ಸಮಿತಿಯ ಕೆಟಿ ನಂಜುಂಡಪ್ಪ, ಕೃಷ್ಣೇಗೌಡ, ಬುಲೆಟ್ ಶ್ರೀನಿವಾಸ್, ರಹಮತುಲ್ಲಾ, ನಯಾಜ್, ಆರೋಗ್ಯ ನಿರೀಕ್ಷಣಾಧಿಕಾರಿ ನರಸಿಂಹಯ್ಯ, ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಹಾಜರಿದ್ದರು.